ನಮಸ್ತೆ, welcome to Indu's Kairuchi. ಇವತ್ತು ನಾನು ಮಾಡ್ತಾ ಇರೋದು ಚಿಕನ್ ಗುಂಡಿಗೆಕಾಯಿ ಲಿವರ್ ಫ್ರೈ. ತುಂಬ ಚೆನ್ನಾಗಿರುತ್ತೆ. ಇದು ಚಪಾತಿ ರಸಮ್ಗೆ ಒಳ್ಳೆ ಕಾಂಬಿನೇಷನ್ನು. ಇದು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಬರೋಣ ಬನ್ನಿ. ಗುಂಡಿಗೆಕಾಯಿ ಮತ್ತು ಲಿವರ್ನ ಚೆನ್ನಾಗಿ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡು ಚೆನ್ನಾಗಿ ತೊಳೆದಿಟ್ಕೋಬೇಕು. ಇದಕ್ಕೆ ಒಂದು 2 ಗ್ಲಾಸು, ನಾನು ಅರ್ಧ ಕೆಜಿ ಗುಂಡಿಗೆಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 2 ಗ್ಲಾಸ್ ನೀರು ಇಟ್ಕೋಬೇಕು. ಬಿಸಿನೀರಿಗೆ ಗುಂಡಿಗೆಕಾಯಿ ತೊಳೆದಿರೋದನ್ನ ಹಾಕಿ ನೀರಲ್ಲಿ ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು ಫಸ್ಟು. ಗುಂಡಿಗೆಕಾಯಿ ಮತ್ತು ಲಿವರಲ್ಲಿ ಹೆಚ್ಚು ಪ್ರೋಟೀನ್ ಇರೋದ್ರಿಂದ ಅಟ್ಲೀಸ್ಟ್ 15 ದಿವ್ಸಕ್ಕೆ ಒಂದು ಸತಿನಾದರೂ ಮಾಡ್ಕೊಳ್ಳಿ. ಇದಕ್ಕೆ ಬೇಕಾಗಿರೋದು ಮಸಾಲೆ ಪದಾರ್ಥ 2 ಸ್ಪೂನ್ ಬ್ಯಾಡಗಿ ಪೌಡರ್, 1 ಸ್ಪೂನ್ ಚಿಲ್ಲಿ ಪೌಡರು, 1 spoon garam masala, 1 spoon ಧನಿಯಾ ಪುಡಿ, 1 ಸ್ಪೂನ್ ಪೆಪ್ಪರ್ ಪೌಡರು, ಸ್ವಲ್ಪ ಅರಿಶಿನ. ಇಷ್ಟಾದರೂ ಸಾಕಾಗತ್ತೆ. ತುಂಬ ಮಸಾಲೆ ಏನು ಬೇಕಾಗಲ್ಲ, ರುಬ್ಕೊಳ್ಳೋದೆಲ್ಲ ಏನಿಲ್ಲ. ಸ್ವಲ್ಪ ಈ ಥರ ಎಲ್ಲ ಪುಡಿ ಹಾಕ್ಕೊಂಡು ಚೆನ್ನಾಗಿ 2 ಲೋಟ ನೀರು ಹಾಕಿರ್ತೀವಲ್ಲ, 1 ಲೋಟ ಅದು ಕಮ್ಮಿ ಆಗೋ ತನಕ ಚೆನ್ನಾಗಿ ಬೇಯಿಸ್ಕೋಬೇಕು. ಆಮೇಲೆ ಈ ಮಸಾಲೆ ಪದಾರ್ಥನ ಹಾಕಿ ಚೆನ್ನಾಗಿ ಬೇಯಬೇಕದು. ಲಿವರು ಮತ್ತು ಗುಂಡಿಗೆಕಾಯಿ ಬೇಯೋದಕ್ಕೆ ಟೈಮ್ ತೊಗೊಳುತ್ತೆ. ಅಟ್ಲೀಸ್ಟ್ ಒಂದು 20 ನಿಮಿಷನಾದರೂ ಬೇಕೇ ಬೇಕು. ಇದು ನೀರು ಜಾಸ್ತಿ ಇದೆ ಅಂತಂತ ಬಸಿಯೋದಕ್ಕೆ ಅದೆಲ್ಲ ಮಾಡಬಾರ್ದು. ಆ ನೀರಲ್ಲೇ ಚೆನ್ನಾಗಿ ಬೇಯಬೇಕು. ಅದಕ್ಕೆ ಈ ಥರ ಒಂದು ಮುಕ್ಕಾಲು ಬೆಂದಮೇಲೆ ಸ್ವಲ್ಪ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹೀಗೆ ಹಾಕೋಬೇಕು. ಫಸ್ಟೇ ಹಾಕೋಬಾರ್ದು, ಈಗ ಹಾಕ್ಕೊಂಡ್ರೆ ಅದು ರುಚಿ ಕೊಡೋದು. ಹಾಗಾಗಿ ಮುಕ್ಕಾಲು ಬೆಂದಿರುತ್ತಲ್ವ, ಆಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಪೂರ್ತಿ ಡ್ರೈ ಆಗೋವರೆಗೂ ಬೇಯಿಸ್ಕೊಳ್ಳಿ. ಈ ಥರ ಹಾಕಬೇಕು. ಇನ್ನೊಂದು ಸ್ವಲ್ಪ ಇದಕ್ಕೆ ಸ್ವಲ್ಪ ಈ ಥರ ಗ್ರೇವಿ ಬೇಕು ಚಪಾತಿಗೆ ಅಂತಂದರೆ ಇಷ್ಟಿರಲಿ. ಇಲ್ಲ ಗ್ರೇವಿ ಬೇಡ ನಮಗೆ ರಸಮ್ ಜೊತೆಗೆ ನಾವು ತಿಂತೀವಿ ಅಂತಂದರೆ ಸ್ವಲ್ಪ ಡ್ರೈ ಆಗೋ ತನಕ ಬೇಯಿಸ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ರೆಡಿಯಾಗಿದೆ. ಇದಕ್ಕೆ ನಾನು ಎಣ್ಣೆ ಯೂಸ್ ಮಾಡಿಲ್ಲ, ಟೊಮೊಟೊ ಈರುಳ್ಳಿ ಏನೂ ಯೂಸ್ ಮಾಡಿಲ್ಲ. ಮನೇಲಿ ಏನು ಮಸಾಲೆ ಪದಾರ್ಥ ಇದೆ ಅದಾಕೆ ಮಾಡಿ ತೋರಿಸಿರೋದು. ಇದನ್ನು ಬ್ಯಾಚುಲರ್ಸ್ ಮಾಡ್ಕೋಬೋದು, ಜಿಮ್ಗೆ ಹೋಗ್ತಾರಲ್ಲ ಅವ್ರಿಗೆ ತುಂಬ ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ಅವ್ರಿಗೆ ತುಂಬ ಒಳ್ಳೆಯದು. ಇನ್ನು ಅಟ್ಲೀಸ್ಟ್ ವಾರಕ್ಕೆ 15 ದಿವಸಕ್ಕೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ನೋಡಿ ಚೆನ್ನಾಗಿ ಬೆಂದಿದೆ. ಇದನ್ನು ಒಂದು ಸತಿ ಟ್ರೈ ಮಾಡಿ ಮನೇಲಿ ಮಾಡಿಕೊಂಡು ಹೇಗಿದೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.